ಪ್ರತಿ ವರ್ಷ ಎಸ್ಎಸ್ಎಲ್ಸಿ ಪರೀಕ್ಷಾ ಮೌಲ್ಯಮಾಪನ ಮಾಡುವ ವೇಳೆ ಚಿತ್ರ ವಿಚಿತ್ರವಾದ ಉತ್ತರಗಳು ಪತ್ತೆಯಾಗಿರುತ್ತವೆ. ಕೇವಲ ಎಸ್ಎಸ್ಎಲ್ಸಿ ಮಾತ್ರವಲ್ಲದೆ ಪಿಯುಸಿ ಪರೀಕ್ಷೆಗಳ ಮೌಲ್ಯಮಾಪನದಲ್ಲಿಯೂ ಕೂಡ ಇಂತಹ ಘಟನೆಗಳು ಬೆಳಕಿಗೆ ಬಂದಿರುತ್ತವೆ. ಈ ಬಾರಿ ಬೆಳಗಾವಿಯ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯ ಮೌಲ್ಯಮಾಪನ ಕೇಂದ್ರಗಳಲ್ಲಿ ಇದೇ ತರಹದ ವಿಚಿತ್ರವಾದ ಉತ್ತರಗಳು ಅಥವಾ ಮನವಿಗಳು ಪತ್ತೆಯಾಗಿವೆ. ವಿದ್ಯಾರ್ಥಿಗಳು ಉತ್ತರ ಪತ್ರಿಕೆಯಲ್ಲಿ ಪಾಸ್ ಮಾಡುವಂತೆ ವಿಚಿತ್ರ ಬೇಡಿಕೆಗಳನ್ನು ಇಟ್ಟಿದ್ದಾರೆ. ಅದು ವಿಚಿತ್ರ ದಾರಿಗಳನ್ನು ಅನುಸರಿಸಿ, ನನ್ನನ್ನು ಪಾಸ್ ಮಾಡಿದ್ರೆ ಅಷ್ಟೇ ಅವಳು ನನ್ನನ್ನು ಲವ್ ಮಾಡ್ತಾಳಂತೆ, ಹಾಗಾಗಿ ದಯವಿಟ್ಟು ಪಾಸ್ ಮಾಡಿ ಸಾರ್ ಅಂತ ಅದನ್ನು ಮನವಿ ಮಾಡಿಕೊಂಡಿದ್ದಾರೆ. ನನ್ನ ಲವ್ ನಿಮ್ಮ ಕೈಯಲ್ಲಿದೆ ಅಂತ ಬರವಣಿಗೆ ಜೊತೆಗೆ ಐನೂರು ರೂಪಾಯಿ ಕೂಡ ವಿದ್ಯಾರ್ಥಿ ಇಟ್ಟಿದ್ದಾನಂತೆ. ಇನ್ನು ಐನೂರು ರೂಪಾಯಿ ತೆಗೆದುಕೊಂಡು ನೀವು ಚಹಾ ಕುಡೀರಿ ಸರ್, ನನ್ನನ್ನು ಪಾಸ್ ಮಾಡಿ, ಇನ್ನೊಂದು ಪತ್ರಿಕೆಯಲ್ಲಿ ನನ್ನ ಪಾಸ್ ಮಾಡಿದರೆ ಹಣ ಕೊಡ್ತೀನಿ ಅಂತ ಬರೆದಿರುವಂತಹ ಉತ್ತರ ಪತ್ರಿಕೆ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಮತ್ತೊಂದು ಪತ್ರಿಕೆಯಲ್ಲಿ ಪ್ಲೀಸ್ ಮಿಸ್ ಆನ್ಸರ್, ನನ್ನನ್ನು ಪಾಸ್ ಮಾಡಿ ಅಂತ ಬರವಣಿಗೆ ಪತ್ತೆಯಾಗಿದೆ. ನೀವು ಪಾಸ್ ಮಾಡದಿದ್ರೆ ನನ್ನ ಅಪ್ಪ ಅಮ್ಮ ಮುಂದೆ ಕಾಲೇಜಿಗೆ ಕಳಿಸೋದಿಲ್ಲ, ಹೀಗಾಗಿ ನನ್ನನ್ನು ದಯವಿಟ್ಟು ಪಾಸ್ ಮಾಡಿ ಅಂತ ಮನವಿ ಮಾಡಿಕೊಂಡಿದ್ದಾರೆ. ಹೀಗೆ ಹಲವಾರು ಚಿತ್ರ ವಿಚಿತ್ರ ಬರವಣಿಗೆ ಮೂಲಕ ಉತ್ತರ ಬರೆದಂತಹ ವಿದ್ಯಾರ್ಥಿಗಳ ಪತ್ರಗಳು ಅಥವಾ ಉತ್ತರದ ಶೀಟ್ಗಳು ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ.